ನಾಟಕ ಕಂಪ್ನಿಯ ಬಾಡಿಗೆ ಕಲಾವಿದ, ಇರಾಕ್ ಜಾಗ ಇಲ್ಲದೆ ಸಿದ್ಧಾರೂಢ ಮಠದಾಗ ಮೂರ್ ದಿನಕ್ಕೆ ಹೊರ ಹಾಕಿದ್ರು ಅವನ್ನ. ಇಲ್ಲಿ ಮೂರ ದಿನ ಉಣ್ಣಕ್ ಹಾಕ್ತಾರ ನಡಿ ಹೊರಗಂತ ಹಾಕಿದಾಗ ಕಣ್ಣೀರ್ ಹಾಕೊಂಡ್ ನಿಂತಿದ್ದ ಹುಡುಗ ಮುತ್ತುರಾಜ. ಗೋವಿಂದ ಸ್ವಾಮಿಗಳು ನೋಡಿದ್ರು, ಪಾಪ ಯಾಕೆ ಹುಡುಗ ಅಳತದ, ಯಪ್ಪ ಅಳಬೇಡ ಬಾ, ನಮ್ಮ ಮಠದಾಗಿರೋಂತ ಬಾ ಅಂತ ಗೋವಿಂದ ಸ್ವಾಮಿಗಳು ತಮ್ಮ ಮಠದಾಗ ಕರ್ಕೊಂಡೋಗಿ ಆ ಹುಡುಗನ್ ಇಟ್ಟುಕೊಂಡ್ರು. ಕಣ್ಣೀರ್ ಹಾಕಿ ತನ್ನ ಕಷ್ಟ ಹೇಳ್ಕೊಂಡ. ಅವಾಗ ಗೋವಿಂದ ಸ್ವಾಮಿಗಳು ಅಂತಾರೆ, ಮುತ್ತುರಾಜ ಅಲ್ಲಿ ಹೋಗು, ಸಿದ್ಧಾರೂಢ ಗದ್ಗೆ ಮುಂದೆ ನಿಂದ ಏನ್ ಕಷ್ಟ ಇದ್ದದೆಲ್ಲ ಹೇಳ್ಕೊ, ಅಜ್ಜ ಇಲ್ಲ ಅಂತ ತಿಳ್ಕೊಬೇಡ, ನಿನ್ ಕೈ ಹಿಡಿತಾನ ಅಜ್ಜ ಅಂತ ಕಳಿಸಿದ್ರು. ಗದ್ದಿಗೆ ಮುಂದೆ ತನ್ನ ಕಷ್ಟ ಹೇಳಿ ಕಣ್ಣೀರ್ ಹಾಕಿ ಅಜ್ಜನೊಂದು ಬೇಡ್ಕೊಂಡು ಬಂದ. ಅವತ್ ರಾತ್ರಿ ಅವನ ಕನಸಿನ್ಯಾಗ ಸಿದ್ಧಾರೂಢರು ಬಂದ್ರು. ಹೆಂಗ ಬಂದಿದ್ರು? ತಾಟು, ಬಂಗಾರ ತಾಟು, ಬಂಗಾರದ ಚಮಚ, ಮೃಷ್ಟಾನ್ನ ಭೋಜನ ಅಡಿಗೆ ಮಾಡ್ಕೊಂಡು ಸಿದ್ಧಾರೂಢರು ಬಂದಾರ. ತುತ್ತು ಮಾಡಿ ಚಮಚ ತಿನ್ನಿಸ್ತಾರ. ಏ ಮುತ್ತುರಾಜ, ಇದು ಕನಸಂತ ತಿಳ್ಕೊಬೇಡು, ಖರೆ ಖರೆನ ಮುಂದ ನೀನು ಬಂಗಾರ ತಾಟ್ನ್ಯಾಗ ಉಣ್ತೀಯೋ, ಬಂಗಾರ ಮನುಷ್ಯ ಹಾಕಿಯೋ ಮುತ್ತುರಾಜ ಅಂತ ಸಿದ್ಧಾರೂಢ ಆಶೀರ್ವಾದ ಮಾಡಿ ಮಾಯ ಆದ್ರು. ಎಂತ ಪವಾಡ ನಡೀತಂದ್ರ ಮರುದಿನನೇ ಅವನಿಗೆ ಕಾಗದ ಪತ್ರ ಬಂತು, ಪತ್ರ ಟೆಲಿಗ್ರಾಮ್ ಬಂತ. ಏನು ಬಂದಿತ್ತಂದ್ರ ಮದ್ರಾಸ್ದೊಳಗ ಒಂದು ಇಂಟರ್ವ್ಯೂ ಕೊಟ್ಟು ಬಂದಿದ್ದ ಬೇಡ್ರ ಕಣ್ಣಪ್ಪ ಕನ್ನಡ ಫಿಲ್ಮ್, ಅದಕ್ಕ ನೂರಾರು ಮಂದಿ ಇಂಟರ್ವ್ಯೂ ಕೊಟ್ಟಿದ್ರು. ಅಷ್ಟ್ರ ಒಳಗ್ ಸೆಲೆಕ್ಟ್ ಆದವನು ಮುತ್ತುರಾಜ ಸಿದ್ಧಾರೂಢರ ಆಶೀರ್ವಾದದಿಂದ. ಅವತ್ತು ಹೋದ ಮದ್ರಾಸಿಗೆ ಮುತ್ತುರಾಜ ಮುಂದೆ ಡಾಕ್ಟರ್ ರಾಜ್ಕುಮಾರ್ ಆಗಿ ಬಂದ ದೊಡ್ಡ ಕನ್ನಡದ ಕಣ್ಣುಮಣಿ ಅಣ್ಣವ್ರು. ಸಣ್ಣವ್ರು ಹೋಗಿ ಅಣ್ಣವರಾಗಿದ್ದು ಸಿದ್ಧಾರೂಢಪ್ಪನ ಆಶೀರ್ವಾದದಿಂದ ಅಂತ ಎಲ್ಲರೂ ನೆನಪಿಡ್ಬೇಕು. ಅವನು ಒಲದ ಅಂದ್ರ ಒಂದು ಕಡ್ಡಿ ಹೋಗಿ ಗುಡ್ಡ ಆಕತಿ, ಭಿಕ್ಷುಕ್ ಹೋಗಿ ರಾಜಕನ ಅನ್ನೋದಕ್ಕೆ ಅನೇಕ ನಿದರ್ಶನದವ. ಅವು.